ಎಲ್ಲರಿಗೂ ನಮಸ್ಕಾರ, shubhamasthu lokaಕ್ಕೆ ಸ್ವಾಗತ. ಬರ್ರಿ ಎಲ್ಲರೂ ಬಿಸಿ ಬಿಸಿ ದೋಸೆ ತಿನ್ನೋನು. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ನಮ್ಮ ಮನೆಯಲ್ಲಿ ತಿಂತಾ ಇದ್ದೀವಿ. ನನ್ನ ಮಗ ಕಾಲೇಜ್ಗೆ ಹೋಗ್ತಾ ಇದ್ದಾನೆ, ಅವಾಗ ಅವನಿಗಾಗಿ ಇವಾಗ ದೋಸೆ ರೆಡಿ ಮಾಡಿ ಕೊಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಅತ್ತೆಯವರು ಹಿತ್ತಲಲ್ಲಿ ಕುಳ್ಳು ಬಡಿತಾ ಇದ್ದಾರೆ. ಕುಳ್ಳು ಅಂದರೆ ನಿಮಗೆ ಗೊತ್ತಿರ್ಬೋದು, ಭರಣಿ ಅಂತ ಕರೀತಾರೆ ಕೆಲವೊಂದು ಸೈಡು. ಈ ಭರಣಿಗಳನ್ನ ಯಾಕೆ ಬಡಿತಾ ಇದ್ದೀವಿ ಅಂದರೆ, ಒಲೆಗಂತೂ ಬಳಸ್ತಾ ಇಲ್ಲ ನಾವು, ಒಲೆಯಲ್ಲಿ ಕಟ್ಟಿಗೆನೇ ಬಳಸ್ತೀವಿ. ಕುಳ್ಳು ಇಡುವುದರಿಂದ ಹೊಗೆ ಆಗುತ್ತೆ, ಹೀಗಾಗಿ ನಾವು ಕಟ್ಟಿಗೆನ ಬಳಸೋದು. ಇಲ್ಲಿ ಹೆಸರುಕಾಯಿ ಒಣಗಿಸಿದ್ದೀವಿ. ಇವತ್ತಿನ ರಂಗೋಲಿ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದೀನಿ ಅಂತ. ಇಲ್ಲಿ ಬಾಗಿಲ ಹತ್ರನೂ ಬೇರೆ ರಂಗೋಲಿ ಹಾಕಿದ್ದೀನಿ. ಇಲ್ಲಿ ಒಳಗೆ ಎಂಟ್ರೆನ್ಸ್ ಆಗುವಾಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡೇ ಪ್ರತಿದಿನ ರಂಗೋಲಿ ಹಾಕೋದು. ನೋಡಿ ಇಲ್ಲಿ ಕಮಲದ ರಂಗೋಲಿ ಹಾಕಿದ್ದೀವಿ. ಕಮಲದ ರಂಗೋಲಿ ಹಾಕಿದ ನಂತರ ಒಳಗಡೆ ಹೋಗ್ಬಿಟ್ಟು ನಮ್ಮ ಅತ್ತೆ ಇವತ್ತು ಈ ಸಾರಿ ಯಾಕೆ ಕುಳ್ಳು ಬಡಿತಾ ಇದ್ದಾರೆ ಅನ್ನೋದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಕುಳ್ಳುಗಳನ್ನು ಬಡಿಯೋದು ನಾವು, ನನ್ನ ಮಗಳು ಡೆಲಿವರಿಗೆ ಬರ್ತಾ ಇದ್ದಾಳೆ, ಅವಳಿಗೆ ಕಾಯಿಸ್ಕೊಳ್ಳಿಕ್ಕೆ ಬೇಕು ಈ ಕುಳ್ಳುಗಳು, ಅದಕ್ಕೆ ಹೀಗಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಬೇಸಿಗೆ ಕಾಲದಲ್ಲೇ ರೆಡಿ ಮಾಡ್ಕೋಬೇಕು. ಅವಳದು ಕಾರ್ತಿಕ ಮಾಸದಲ್ಲಿ ಡೆಲಿವರಿ ಆಗಬಹುದು, ಆದರೆ ಈಗಲೇ ಮೊದಲೇ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ ಹೊಲದಿಂದ ತಂದಿರೋ ಹೆಸರುಕಾಯಿನ ಇಟ್ಕೊಂಡಿದ್ದೀವಿ. ಈ ಹೆಸರುಕಾಯಿಯಿಂದ ಕಾಯಿಗಳನ್ನೆಲ್ಲ ಹರ್ಕೊಂಡ್ಬಿಟ್ಟು ಒಣಗಿಸ್ತೇವೆ. ಒಣಗಿಸ್ಕೊಂಡು ಬಿಟ್ಬಿಟ್ಟು ಅವನ್ನ ಮತ್ತೆ ಮಷಿನ್ಗೆ ಹಾಕಿಸ್ತೀವಿ. ಇಲ್ಲಿ ನೋಡಿ ಇಲ್ಲಿ ಅಗಸೆ ಬೀಜಗಳು ಇದ್ದಾವೆ. ಅಗಸೆ ಗಿಡಗಳನ್ನ ಕಿತ್ಕೊಂಬಂದ್ಬಿಟ್ಟು ಈ ಥರ ಶೂಡುಗಳನ್ನು ಕಟ್ತಾ ಇದ್ದೀವಿ. ಇದನ್ನೆಲ್ಲ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಬಡಿತೀವಿ. ಅದರಿಂದ ಬರುವಂಥ ಅಗಸೆ ಬೀಜಗಳನ್ನ ಶೇಖರಣೆ ಮಾಡ್ಕೊಂಡು ಇಟ್ಕೋತೀವಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ನಮ್ಮ ಮನೆಯಲ್ಲಿ ಅವರಿ ಬೇಳೆ ಪಲ್ಯ, ಬದ್ನೆಕಾಯಿ ಎಣ್ಗಾಯಿ ಮಾಡಿದ್ದೀವಿ, ಬಿಸಿ ರೊಟ್ಟಿ ಮಾಡಿದ್ದೀವಿ. ನಂದು ಮೊದಲೇ ಊಟ ಆಗಿತ್ತು. ನಮ್ಮ ಅತ್ತೆಯವರು ಮ ಬೇರೆದವ್ರ ಮನೆಗೆ ಹೋಗಿದ್ರು, ನಮ್ಮ ಮೇಲಿನ ಮನೆಗೆ ಹೋಗಿದ್ದರು. ಹೀಗಾಗಿ ಅವರು ಈಗ ಊಟ ನೀಡ್ಕೊಡ್ತಾ ಇದ್ದೀನಿ. ಇವುಗಳ ಜೊತೆಗೆ ಸ್ವಲ್ಪ ಮಸಾಲೆ ಖಾರ ನೀಡಿಬಿಟ್ಟು ನೀಡ್ಕೊಳ್ತಾ ಇದ್ದೀನಿ. ಅವರು ಲೇಟಾಗಿ ಬಂದಿರೋದಕ್ಕೆ ನಾಲ್ಕು ಗಂಟೆ ನಂತರ ಊಟ ಮಾಡ್ತಾ ಇದ್ದಾರೆ ಇವತ್ತು. ನಮ್ಮ ಅತ್ತೆಯವರಿಗೆ ಮೆತ್ತಗಾಗಿರೋ ರೊಟ್ಟಿ ಆದರೆ ನುರಿಸ್ಲಿಕ್ಕೆ ಅವರಿಗೆ ಸಹಾಯ ಆಗುತ್ತೆ. ಅವರು ಊಟ ಮಾಡ್ತಾ ಇದ್ದಾರೆ ಇವಾಗ. ಅವರನ್ನು ಬಿಟ್ಟು ನಾನು ಊಟ ಮಾಡಿರೋದು ನನಗಿವತ್ತು ಮುಜುಗರಾನ ಆಗಿದೆ. ಯಾಕೆಂದರೆ ಅವರು ಅಲ್ಲೇ ಊಟ ಮಾಡಿ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ನೋಡಿ ಮಹಡಿ ಮೇಲೆ ನಾವು ಇವಾಗ ಅಂದರೆ ಟೆರೆಸ್ ಮೇಲೆ ಅಗಸೆ ಶೂಡುಗಳನ್ನು ಒಣ ಹಾಕಿದ್ದೀವಿ. ಇವು ಒಣಗಿದ ನಂತರ ಇವುಗಳನ್ನ ಬಡಿತೀವಿ. ಇವಾಗ ಆಮೇಲೆ ಇವುಗಳ ಬೀಜಗಳನ್ನ ಶೇಖರಣೆ ಮಾಡಿಕೊಂಡು ಒಣಗಿಸಿಟ್ಕೊಂಡು ಇಟ್ಕೊಂಡ್ಬಿಡ್ತೀವಿ. ಇವು ಒಣಗಬೇಕು, ಇನ್ನೂ ಹಸಿಯಾಗಿದ್ದಾವೆ. ನೀವು ಅನ್ಬೋದು ನಮ್ಮದು ಹೊಲ ಎಷ್ಟಿದೆ ಅಂತ. ಹೊಲ ಎಷ್ಟಿದೆ ಅಂತ ಮುಂದಿನ ವಿಡಿಯೋದೆಲ್ಲ ಹೇಳ್ತೀನಿ. ಇಲ್ಲಿ ನೋಡಿರಿ ಸಾಸಿವೆ ಸಾಸಿವೆ ಕಡ್ಡಿಗಳನ್ನೆಲ್ಲ ಒಣ ಹಾಕಿದ್ದೀವಿ ಈ ರೀತಿ. ಅವನು ಶೂಡ್ ಥರನೇ ಒಳಗಿನ ಸೈಡ್ ಇಟ್ಬಿಟ್ಟು ಅಂದರೆ ಕಾಳುಗಳು ಸಿಡಿಬಾರ್ದು ಅಂತ ಇದು ಈ ರೀತಿ ಹಾಕಿದ್ದೀವಿ. ಇಲ್ಲಿ ನೋಡಿ ಹೆಸರು ಕಾಯಿಗಳು, ಹೆಸರು ಕಾಯಿಗಳನ್ನ ಬಳ್ಳಿಗಳನ್ನು ಕಿತ್ಕೊಂಬಂದ್ಬಿಟ್ಟು ಅವುಗಳ ಕಾಯಿಗಳನ್ನು ಹರಿದ್ಬಿಟ್ಟು ಈ ರೀತಿ ಒಣ ಹಾಕಿದ್ದೀವಿ. ಇಲ್ಲೇ ದುಂಡವರೆ ಕಾಳನ್ನು ಒಣ ಹಾಕಿದ್ದೀವಿ. ದುಂಡವರೆ ಕಾಳು ಅಂದರೆ ನಮ್ಮ ಮನೆಯಲ್ಲಿ ಬೇಳೆ ಒಡಿಸ್ತೀವಿ. ಬೇಳೆ ಒಡಿಸಿದ ನಂತರ ಅದರ ಪಲ್ಯ ತುಂಬ ರುಚಿಯಾಗಿರುತ್ತೆ. ಇಲ್ಲೇ ತೊಗರಿ ತೊಗರಿ ಹಾಕಿದ್ದೀವಿ. ತೊಗರಿ ಕಾಳುಗಳನ್ನ ಈ ರೀತಿ ಇಟ್ಕೊಂಡು ಅವುಗಳಿಗೆ ಬೇವಿನ ಸೊಪ್ಪು ಹಾಕಿಬಿಟ್ಟು ಹಾಗೆ ಇಟ್ಕೊಂಡಿರ್ತೀವಿ. ನಾವು ಬೇಕಾದಾಗ ಬೇಕಾದಾಗ ನೀರಲ್ಲಿ ಹಾಕ್ಕೊಂಡ್ಬಿಟ್ಟು ಬೇಳೆಗಳನ್ನ ಒಡ್ಕೋತೀವಿ.
ಇದು ಈ ವರ್ಷದ ಹಿಂಗಾರಿ ಬೆಳೆ ಅಂತ ಹೇಳ್ಬೋದು. ನಮ್ಮ ಮನೆಗಷ್ಟೇ ಆಗುತ್ತೆ, ಇದು ಮಾರಲಿಕ್ಕೆ ಆಗೋದಿಲ್ಲ. ಇವತ್ತು ಬೆಳಗ್ಗೆ ಬಟ್ಟೆ ವಾಶ್ ಮಾಡಿರಲಿಲ್ಲ ನಾನು, ಅದಕ್ಕೆ ಹೀಗಾಗಿ ಸಾಯಂಕಾಲ ಬಟ್ಟೆ ವಾಶ್ ಮಾಡ್ತಾ ಇದ್ದೀನಿ. ಇದು ನಮ್ಮದು ಬಾತ್ರೂಮು. ಬಾತ್ರೂಮಲ್ಲಿ ಬಟ್ಟೆ ವಾಶ್ ಮಾಡೋದು ಕಡಿಮೆನೇ, ಹೊರಗಡೆನೇ ವಾಶ್ ಮಾಡೋದು. ಇವಾಗ ತೊಯ್ಸ್ಲಿಕ್ಕಷ್ಟೇ ನಾನು ಇಲ್ಲಿ ಬಾತ್ರೂಮಲ್ಲಿ ತೊಯ್ಸಿಡ್ತಾ ಇದ್ದೀನಿ. ಇದು ನಾವು ಹೊರಗಡೆನೇ ಒಗೆದು ಹಾಕೋದ್ರಿಂದ ಅಲ್ಲಿ ಬೆಳಕು ಜಾಸ್ತಿ ಆಗುತ್ತೆ, ಕ್ಲೀನೂ ಆಗುತ್ತೆ. ಕಲ್ಲು ಅಲ್ಲಿ ಹರಿತಾಗಿದೆ, ಹೀಗಾಗಿ ಬಟ್ಟೆ ತಿಕ್ಕಲಿಕ್ಕೆ ಒಗೆದು ಹಾಕಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಅರ್ಜೆಂಟ್ ಇದ್ದರೆ ಮಾತ್ರ ಬಾತ್ರೂಮಲ್ಲಿ ತೊಳೆದು ಹಾಕ್ತೀವಿ. ಇಲ್ಲಿ ನೋಡಿ, ಹೊರಗಡೆ ಇರೋದು ಹೊಗೆ ಕಲ್ಲಿದೆ. ಹೊಗೆ ಕಲ್ಲು ಹತ್ತಿರ ಮೇಲ್ಗಡೆ ಮಾವಿನ ಗಿಡ ಇದೆ, ನೆರಳು ಆಗುತ್ತೆ. ನೀರನ್ನು ಇಲ್ಲೇ ನಳನೂ ಇದೆ, ನೀರನ್ನು ತೊಗೊಂಡ್ಬಿಟ್ಟು ಬಟ್ಟೆನ ಒಗೆದು ಹಾಕ್ತೀವಿ. ಪ್ರತಿ ಸಾರಿ ಬಟ್ಟೆ ಒಗೆದು ಹಾಕಿದಾಗ ನನ್ನ ಮಗನ ಬಟ್ಟೆಗೆ ಕಂಫರ್ಟ್ ಹಾಕಲೇಬೇಕು. ಕಂಫರ್ಟ್ ಹಾಕಿದ್ರೇ ಅವ್ನಿಗೆ ಹಾಕ್ಕೊಳ್ಳಿಕ್ಕೆ ಇಷ್ಟ ಆಗುತ್ತೆ. ಕಾಲೇಜಲ್ಲಿ ಬೆವರಿನ ವಾಸನೆ ಬರಬಾರ್ದು ಅಂದ್ಬಿಟ್ಟು ಕಂಫರ್ಟ್ ಹಾಕಿಬಿಟ್ಟೇ ನಾವು ಬಟ್ಟೆ ಒಣಗಿಸುವುದು. ಮೊದಲು ಅವನ ಬಟ್ಟೆನ ಕಂಫರ್ಟ್ ನೀರಲ್ಲಿ ಎದ್ಬಿಟ್ಟು ಉಳಿದ ಬಟ್ಟೆಗಳನ್ನ ಎದ್ಬಿಟ್ಟು ಒಣ ಹಾಕ್ತೀವಿ. ಜಾಸ್ತಿ ಟೆರೆಸ್ ಮೇಲೇ ಬಟ್ಟೆನ ಒಣ ಹಾಕೋದು. ಆದರೆ ಮೇಲೆ ಕಟ್ಟಿರೋ ಹಗ್ಗ ಅದು ಬಿಸಿಲಿಗೆ ಬಿದ್ದುಬಿಟ್ಟು ಬಿಳಿ ಪೌಡ್ರ್ ಥರ ಉದುರ್ತಾ ಇದೆ. ಹೀಗಾಗಿ ಕೆಳಗಡೆನೇ ಬಟ್ಟೆನ ಒಣ ಹಾಕ್ತಾ ಇದ್ದೀವಿ. ಅಂದರೆ ತೆಗಿಲಿಕ್ಕೂ ಈಸಿ ಆಗುತ್ತೆ. ಮಳೆಗಾಲ ಬೇರೆ, ಯಾವಾಗ ಮಳೆ ಬರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಒಮ್ಮೆಲೆ ಗುಡುಗು ಸಿಡ್ಲು ಮಳೆ ಪ್ರಾರಂಭ ಆಗೋ ಟೈಮ್ ಆಗಿದೆ. ನಿನ್ನೆ ರಾತ್ರಿ ಅದೇ ರೀತಿಯಾಗಿ ಮಳೆ ಬಂದುಬಿಡ್ತು. ಹೀಗಾಗಿ ಕೆಳಗಡೆನೇ ಬಟ್ಟೆನ ಒಣ ಹಾಕ್ತೀವಿ. ಈ ರೀತಿ ಕಂಫರ್ಟಲ್ಲಿ ನನ್ನ ಮಗನ ಬಟ್ಟೆನ ಮೊದಲು ಎದ್ಬಿಟ್ಬಿಟ್ಟು ಆಮೇಲೆ ಉಳಿದ ಬಟ್ಟೆಗಳನ್ನ ಅದರಲ್ಲಿ ಎದ್ಬಿಟ್ಟು ಒಣ ಹಾಕ್ತೀವಿ. ಎಲ್ಲ ಬಟ್ಟೆಗಳಿಗೂ ವಾಸನೆಯೂ ಚೆನ್ನಾಗಿ ಬರುತ್ತೆ, ಹಾಕ್ಕೊಳ್ಳಿಕ್ಕೂ ಇಷ್ಟ ಆಗುತ್ತೆ. ಕಂಫರ್ಟ್ ಹಾಕದೆ ಹೋದರೆ ಮತ್ತೆ ಅವನು ಸೆಂಟು ಅದು ಪರ್ಫ್ಯೂಮು ಪರ್ಫ್ಯೂಮ್ ಅಂತ ಹಾಕ್ಕೊಂಡ್ಬಿಟ್ಟು ವಾಸನೆ ಮನೆಯೆಲ್ಲ ವಾಸನೆ ಆಗಬೇಕು, ಆ ರೀತಿ ಮಾಡ್ಕೊಂಡ್ಬಿಡ್ತಾನೆ. ಹೀಗಾಗಿ ಕಂಫರ್ಟ್ ಹಾಕಿಬಿಟ್ಟೇ ಬಟ್ಟೆ ಒಗೆದು ಹಾಕೋದು. ಸಾಯಂಕಾಲ ಐದೂವರೆ ಆದರೂ ಇನ್ನೂ ಬಿಸಿಲಿದೆ. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗ್.